ಪವರ್ ಶೇರಿಂಗ್ ಬಗ್ಗೆ ಹೊಸ ಬಾಂಬ್ ಸಿಡಿಸಿದ ಅಶೋಕ್. ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದ ಅಶೋಕ್ ಭವಿಷ್ಯ. ಸಿಎಂ ಬದಲಾವಣೆ ಬಗ್ಗೆ ವಿಪಕ್ಷ ನಾಯಕ r ashok ಭವಿಷ್ಯ. siddaramaiah ಸಿಎಂ ಆಗಿ ಮುಂದುವರಿಯಲ್ಲ ಎಂದ ಅಶೋಕ್. ಡಿಕೆ ಶಿವಕುಮಾರ್ ಸಿಎಂ ಆಗೇ ಆಗ್ತಾರೆ. ಸಿದ್ದುಗೆ ಗೇಟ್ ಪಾಸ್. ಅದ್ಯಾರೇ ಬರ್ಲಿ, ಏನೇ ಆಗ್ಲಿ, ನವೆಂಬರ್ನಲ್ಲಿ ಸಿಎಂ ಚೇಂಜ್ ಫಿಕ್ಸ್.
ಮ್ಯೂಸಿಕಲ್ ಚೇರಲ್ಲಿ ವಿಜಿಲ್ ಹಾಕಿದಾಗ ಟಕ್ ಅಂತ ಕೂತ್ಕೊಂಡ್ಬಿಡ್ಬೇಕು. ಆಗಲೇ ಡಿ ಕೆ ಶಿವಕುಮಾರ್ ಒದ್ದು ಕಿತ್ಕೊಂತೀನಿ ಅಂತ ಅಸೆಂಬ್ಲಿಯಲ್ಲಿ ನನ್ನ ಮುಂದೆನೇ ಹೇಳಿದ್ದಾರೆ. ನಾನೇ ಅದಕ್ಕೆ ರಿಯಾಕ್ಟ್ ಮಾಡಿದ್ದೀನಿ, ಯಾವಾಗ ಒದ್ದು ಕಿತ್ಕೊಂತೀನಿ. ಅದಕ್ಕೆ ನವೆಂಬರ್ ಮೋಸ್ಟ್ಲಿ 15 ಅಥವಾ 16 ಇರಬೇಕು. ಅವತ್ತು ಮ್ಯೂಸಿಕಲ್ ಚೇರ್ನ ಶೀಟಿ ಹೊಡೆಯುತ್ತೆ.
ನವೆಂಬರ್ 15 ಅಥವಾ 16 ಸಿಎಂ ಕುರ್ಚಿ ಬದಲಾವಣೆಯಾಗುತ್ತೆ. ಕುರ್ಚಿ ಬಿಡಲ್ಲ ಅಂದ್ರೆ ಡಿಕೆ ಶಿವಕುಮಾರ್ ಒದ್ದು ಕಿತ್ತುಕೊಳ್ತಾರೆ. ಸಿಎಂ ಚೇಂಜ್ ಬಗ್ಗೆ ಭವಿಷ್ಯ ನುಡಿದ ವಿಪಕ್ಷ ನಾಯಕ r ashok. ತೀವ್ರ ಕುತೂಹಲ ಕೆರಳಿಸಿದ ವಿಪಕ್ಷ ನಾಯಕ r ashok ಭವಿಷ್ಯವಾಣಿ. ಪವರ್ ಶೇರಿಂಗ್ ಬಗ್ಗೆ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ r ashok. r ashok ಅವರ ಭವಿಷ್ಯ ಸಂಚಲನವನ್ನ ಮೂಡಿಸಿದೆ. ಇನ್ನ ಸಿಎಂ ಬದಲಾವಣೆ ಬಗ್ಗೆ ವಿಪಕ್ಷ ನಾಯಕ r ashok ಭವಿಷ್ಯ ನುಡಿದಿದ್ದು, siddaramaiah ಸಿಎಂ ಆಗಿ ಮುಂದುವರಿಯಲ್ಲ ಎಂದಿದ್ದಾರೆ. ಡಿಕೆ ಶಿವಕುಮಾರ್ ಸಿಎಂ ಆಗೇ ಆಗ್ತಾರೆ. ಸಿದ್ದುಗೆ ಗೇಟ್ ಪಾಸ್ ಕೊಟ್ಟೇ ಕೊಡ್ತಾರೆ ಡಿಕೆ ಶಿವಕುಮಾರ್. ಅದ್ಯಾರೇ ಬರಲಿ, ಏನೇ ಆಗಲಿ, ನವೆಂಬರ್ನಲ್ಲಿ ಸಿಎಂ ಸ್ಥಾನ ಚೇಂಜ್ ಆಗೋದಂತೂ ಫಿಕ್ಸ್. ನವೆಂಬರ್ 15 ಅಥವಾ 16 ಸಿಎಂ ಕುರ್ಚಿ ಬದಲಾವಣೆ ಆಗೇ ಆಗುತ್ತೆ. ಕುರ್ಚಿ ಬಿಡಲ್ಲ ಅಂದ್ರೆ ಡಿಕೆ ಶಿವಕುಮಾರ್ ಒದ್ದು ಕಿತ್ಕೊಳ್ತಾರೆ. ಸಿಎಂ ಚೇಂಜ್ ಬಗ್ಗೆ ಭವಿಷ್ಯ ನುಡಿದ ವಿಪಕ್ಷ ನಾಯಕ r ashok. ತೀವ್ರ ಕುತೂಹಲ ಕೆರಳಿಸುತ್ತಿದೆ ವಿಪಕ್ಷ ನಾಯಕ r ashok ಅವರ ಭವಿಷ್ಯವಾಣಿ. ನವೆಂಬರ್ಗೆ ಸಿಎಂ ಚೇಂಜ್ ಫಿಕ್ಸ್ ಆಗೇ ಆಗ್ತಾರೆ. cm siddaramaiah ಕುರ್ಚಿ ನವೆಂಬರ್ಗೆ ಖಾಲಿ ಮಾಡ್ತಾರೆ ಎಂದ ಅಶೋಕ್. ಪವರ್ ಶೇರಿಂಗ್ ಬಗ್ಗೆ ಹೊಸ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದೆ ಅಶೋಕ್ ಅವರ ಭವಿಷ್ಯವಾಣಿ. ಇನ್ನು siddaramaiah ಸಿಎಂ ಆಗಿ ಮುಂದುವರಿಯಲ್ಲ ಎಂದಿದ್ದಾರೆ. ಅದ್ಯಾರೇ ಬರಲಿ, ಏನೇ ಆಗಲಿ, ನವೆಂಬರ್ನಲ್ಲಿ ಸಿಎಂ ಕುರ್ಚಿ ಖಾಲಿ ಆಗೇ ಆಗುತ್ತೆ. ನವೆಂಬರ್ 15 ಅಥವಾ 16 ಸಿಎಂ ಕುರ್ಚಿ ಬದಲಾವಣೆಯಾಗುತ್ತೆ.
ಕುರ್ಚಿ ಬಿಡಲ್ಲ ಅಂದ್ರೆ ಡಿಕೆ ಶಿವಕುಮಾರ್ ಒದ್ದು ಕಿತ್ಕೊಳ್ತಾರೆ. ಸಿಎಂ ಚೇಂಜ್ ಬಗ್ಗೆ ವಿಪಕ್ಷ ನಾಯಕ r ashok ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನ ತೀವ್ರ ಕುತೂಹಲ ಕೆರಳಿಸುತ್ತಿದೆ ವಿಪಕ್ಷ ನಾಯಕ r ashok ಅವರ ಭವಿಷ್ಯವಾಣಿ.